ನಮ್ಮಅಮ್ಮದು ಒಂದು ಆಸೆ ಇದು ನಲ್ವತ್ತು ವರ್ಷಗಳಿಂದ ಒಂದ್ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡ್ಬೇಕು ಅಂತ ಅದು ಇವತ್ತು ಈ ವಿಶೇಷ ದಿನದಿಂದ ಆಗೋದು ನನಗೆ ತುಂಬಾ ಬಹಳ ಖುಷಿಯಾಗಿದೆ ಎಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತ ನಾನು ಅದು ಬೇರೆ ನನ್ ತುಂಬಾ ನಾನು ಇಷ್ಟಪಟ್ಟ ಫ್ರೆಂಡ್ ನನಗೆ ದೇವ್ರು ಕೊಟ್ಟಿದ ಫ್ರೆಂಡ್ ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರದು ಪ್ರಶಾಂತ್ ನೀಲ್ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೋದು ಇನ್ನು ಬಹಳ ಖುಷಿಯಾಗಿದೆ ಎಲ್ಲ ಅರೇಂಜ್ ಮಾಡಿದಕ್ಕೆ ಎಲ್ಲರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ. ಹೌದು ನಮ್ಮಮ್ಮ ಇಂದ ರೀಜನ್ ಈ ರೀಜನ್ ಕುಂದಾಪುರ ಇಲ್ಲ ಹುಟ್ಟಿದೆ ಅಲ್ಲಿ ಬಟ್ ಅವ್ರ ಆನ್ಸಿಸ್ಟರ್ಸ್ ಎಲ್ಲರೂ ಕುಂದಾಪುರದವರು. ಏನು ಅನಿಸ್ತದ ಮಟ್ ಬಂದು ಮನಶಾಂತಿ ಹೋಗಿದೆ. ಸರ್ವೇಜನ ಸುಖಿನೋಭವ ಅಂತ ಅದೇ ಬೇಡಕೊಂಡಿದ ನಾನು. ಸರ್ ಊಟ ಮಾಡಿದೀನಿ. ಇಲ್ಲ ನಾನು ಮನಲ್ಲಿ ಊಟ ಮಾಡಿದೆ ಉಡುಪಿ ಊಟ.

ಯಾವತ್ತು ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ತರ ಫೀಲ್ ಆಗೋದು ಅವರು ನಮ್ಮ ಊರವ್ರನ್ನೋ ಒಂದು ಫೀಲಿಂಗ್ ಯಾವತ್ತು ಅವ್ರು ಆಂಧ್ರದವ್ರನ್ನೋ ಫೀಲ್ ಇರಲಿಲ್ಲ ನನಗೆ ಸೊ ಬಹಳ ಟೈಮ್ ಆದ್ಮೇಲೆ ಮೀಟ್ ಮಾಡುವಂತ ಒಂದು ಅವಕಾಶ ಸಿಕ್ತು ರೀಸೆಂಟ್ಲಿ ನನಗೆ ಹಿಂಗ್ ಬರ್ಬೇಕು ಅಂತ ಹೇಳಿದ್ರು ಅವರು ಸೊ ಬಹಳ ಖುಷಿ ಆಯ್ತು ನಾನು ಈ ಕಡೆನೇ ಇದ್ದೆ ನನಗೂ ಮೊನ್ನೆ ಬರಬೇಕಾಗಿತ್ತು ನಾನು ಅಷ್ಟಮಿ ಮೀ ಬರೋಕ್ ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋಂತ ಒಂದು ಅವಕಾಶ ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಸೊ ತುಂಬಾ ಖುಷಿ ಆಯ್ತು